ನಮಸ್ಕಾರ, R P info YouTube channel ಸ್ವಾಗತ. ಆ, ಈ ವಿಡಿಯೋದಲ್ಲಿ ಸುಮಾರು ನಾಲ್ಕುನೂರ ಐವತ್ತೊಂಬತ್ತು ಸಹಾಯಕ ಪ್ರಾಧ್ಯಾಪಕರು ಏನು ಎರಡು ಸಾವಿರದ ಏಳು ಮತ್ತು ಎಂಟನೇ ಸಾಲಿನಿಂದ ಆಯ್ಕೆಯಾಗಿದ್ದರು, ಅವರು ಯಾರ ಕಡೆಯೂ UGC ಯ ಒಂದು ಏನು ವಿದ್ಯಾರ್ಹತೆ ಇಲ್ಲ ಅಂಥೇಳಿ ಒಂದು ಪೇಪರ್ ಆರ್ಟಿಕಲ್ ಬಂದಿದೆ. ಹಾಗಾದರೆ ಈ ಒಂದು ಪ ಕಾಯಂ ನೇಮಕಾತಿಯಲ್ಲಿ ಈ ರೀತಿಯಾಗಿ ನಕಲಿ ನಡೀತಾ ಇದೆ ಅಂತಂದರೆ, ಈ ಅತಿಥಿ ಉಪನ್ಯಾಸಕರ ನೇಮಕಾತಿಯ ಪರಿಸ್ಥಿತಿ ಏನು ಅನ್ನುವಂಥ ಆ, ಅಂತ ಈ ವಿಡಿಯೋದಲ್ಲಿ ನಮಗೆ ಸ್ಪಷ್ಟವಾಗಿ ಹೇಳ್ತಾ ಬರ್ತಂತೆ. ಮತ್ತು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಅತಿಥಿ ಉಪನ್ಯಾಸಕರು ಮತ್ತು ಸಹಾಯಕ ಪ್ರಾಧ್ಯಾಪಕರ ನೇಮಕಾತಿ ಗುಂಪಿದೆ, ಇಂಟ್ರೆಸ್ಟ್ ಇದ್ದರೆ ಜಾಯ್ನ್ ಆಗೋದು. ಆದಮೇಲೆ ತಮಗೆಲ್ಲ ಗೊತ್ತಿರುವ ಹಾಗೆ ಮ್, ಅತಿಥಿ ಉಪನ್ಯಾಸಕರ ನೇಮಕಾತಿಯಲ್ಲಿ ನಕಲಿ ಪಿ ಎಚ್ ಡಿ ಹಾವಳಿ ಭಾಳಷ್ಟು ಇದೆ ಅಂಥೇಳಿ ಕ ನ- ನ್ಯಾಯಾಲಯ ಮೆಟ್ಟಿಲಲ್ಲಿದೆ. ತಮಗೆ ಗೊತ್ತಿದೆ, ಏಳನೇ ತಾರೀಕಿಗೆ ಅದರ ಬಗ್ಗೆ ಡಿಸಿಷನ್ ಬರೆದಿದೆ. ಇದರಲ್ಲಿ ನಾಲ್ಕು ಕೇಸಸ್ಗಳ ಬಗ್ಗೆ ಹ್ಯಾಂಡಲ್ ಮಾಡುತ್ತೆ. ತದನಂತರ ಇದು ಕೋರ್ಟ್ ಡಿಸಿಷನ್ ಏನು ತಗೊಳುತ್ತೆ ಅನ್ನೋದನ್ನು ಅದು ಮುಂದೆ ಬಿಟ್ಟಿದ್ದ ವಿಷಯ. ಈಗ ಪ್ರೆಸೆಂಟ್ಲಿ ಏನಾಗಿದೆ ಅಂತಂದರೆ, ಈ ಕಾಯಂ ಉಪನ್ಯಾಸಕರ ನೇಮಕಾತಿ, ಸಹಾಯಕ ಪ್ರಾಧ್ಯಾಪಕರ ನೇಮಕಾತಿಯಲ್ಲಿ ಸುಮಾರು ನಾಲ್ಕುನೂರ ಐವತ್ತೊಂಬತ್ತು, ಅದರಲ್ಲಿಯೂ ಸಹಿತ ಅವರು ಹೇಳಿಬಿಡ್ತಾರೆ ಎಷ್ಟು ಕಾಲೇಜುಗಳು ಅಂತಂದರೆ ಎಪ್ಪತ್ನಾಲ್ಕು ಸರ್ಕಾರಿ ಮತ್ತು ಇಪ್ಪತ್ತ ಒಂದು ಅನುದಾನಿತ ಸಂಸ್ಥೆಗಳಲ್ಲಿ ಏನಾಗಿದೆ ಅಂತಂದರೆ, ಈ UGC ನಿಗದಿಪಡಿಸಿದಂಥ ವಿದ್ಯಾರ್ಹತೆ ಹೊಂದಿದಂಥವರು ಆ, ಇಲ್ಲ ಅಂದರೆ ಅದನ್ನು ಮಹಾಲೆಕ್ಕ ಪ ಮಹಾಲೆಕ್ಕಪಾಲಕರ ವರದಿಯಲ್ಲಿ ಆ, ಅದ್ರ ಗೊತ್ತಾಗಿದೆ ಅಂತೆ. ಜಸ್ಟ್ ಎಂ ಫಿಲ್ ಪಡೆದಂಥ ವಿದ್ಯಾರ್ಥಿಗಳು ಏನಿದಾರಲ್ಲ, ಅವರು UGC ಅರ್ಹತೆ ಇಲ್ಲವೇ ಇಲ್ಲ ಅಂತೆ. ಈಗ ಅದರ ಬಗ್ಗೆ ಏನು ಮಾಡಬೇಕು ಅಂತೇಳಿ ಸರ್ಕಾರ ಅವ್ರು ಏನು ಮಾಡಿದ್ರು, ಮುಂದಿನ ಕ್ರಮಕ್ಕಾಗಿ ಸರ್ಕಾರಕ್ಕೆ ಕಳಿಸಲಾಗಿದೆ ಎಂದು ಕಾಲೇಜ್ ಶಿಕ್ಷಣ ಇಲಾಖೆ ಹೇಳಿದ್ದಾರೆ ಅಂತ ಕೊಟ್ಟಿದ್ದಾರೆ. ಅಂದರೆ ನಾನು ಹೇಳೋದಿಷ್ಟೇ, ಇಲ್ಲಿ ಸಹಾಯಕ ಪ್ರಾಧ್ಯಾಪಕರ ನೇಮಕಾತಿಯಲ್ಲಿಯೂ ಸಹಿತ ಇವರು ಸರಿಯಾದಂಥ ಡಾಕ್ಯುಮೆಂಟೇಷನ್ಸ್ ವೆರಿಫಿಕೇಷನ್ ಮಾಡೋದಿಲ್ಲ ಅಂದಮೇಲೆ ಅತಿಥಿ ಉಪನ್ಯಾಸಕರ ನೇಮಕಾತಿಯಲ್ಲಿ ಏನು ಮಾಡ್ತಾರೆ? ಅತಿಥಿ ಉಪನ್ಯಾಸಕರ ನೇಮಕಾತಿಯಲ್ಲಿ ಬರೀ ಪ್ರಾಂಶುಪಾಲರ ಮಟ್ಟದಲ್ಲೇ ವೆರಿಫಿಕೇಷನ್ ಆಗುತ್ತೆ. ಇಲ್ಲಾದರೂ ಕಾಯಂ ಹುದ್ದೆಗಳಲ್ಲಿ ಏನಾಗುತ್ತೆ? ಪ್ರತಿಯೊಂದು ಸರ್ಟಿಫಿಕೇಟನ್ನು ಯಾರು ಕೊಟ್ಟಿರೋದು? ಉದಾಹರಣೆಗೆ S S L C marks card verify ಮಾಡಬೇಕಂದ್ರೆ ಎಸ್ ಎಲ್ ಸಿ ಪರೀಕ್ಷಾ ಪ್ರಾಧಿಕಾರಕ್ಕೆ ಕಳಿಸ್ತಾರೆ. ಪಿ ಯು ಸಿದಾದರೆ ಪಿ ಯು ಸಿ ಪರೀಕ್ಷಾ ಪ್ರಾಧಿಕಾರಕ್ಕೆ ಕಳಿಸ್ತಾರೆ. ವಿಶ್ವವಿದ್ಯಾಲಯದಾದರೆ ವಿಶ್ವವಿದ್ಯಾಲಯಕ್ಕೆ ಕಳಿಸ್ತಾರೆ. ಈ ರೀತಿ ವೆರಿಫಿಕೇಷನ್ ಮಾಡಿದ ನಂತರವೂ ಸಹಿತ ಈ ಒಂದು UGC ಅರ್ಹತೆ ಇಲ್ಲದೇ ಇರುವಂಥ ಸುಮಾರು ನಾಲ್ಕುನೂರ ಐವತ್ತೊಂಬತ್ತು ಜನರು ಸಹಾಯಕ ಪ್ರಾಧ್ಯಾಪಕರಾಗಿ ಕೆಲಸ ಮಾಡಿದ್ದಾರೆ. ಅದು ಎಷ್ಟು? ಸುಮಾರು ಹತ್ತರಿಂದ ಹನ್ನೆರಡು ವರ್ಷ ಆಯ್ತು ಈ ಕೆಲಸ ಮಾಡ್ತಾಯಿದ್ದು. ಈಗ ಗೊತ್ತಾಗಿದೆ ಅಂತಂದರೆ, ಹಿಂದೆ ಯಾವ ರೀತಿಯಾಗಿ ಹಿಂದಿನೂ ಸಹಿತ ನಕಲಿ ಆಗ್ತಿತ್ತು, ಅದೇ ರೀತಿಯಾಗಿ ಈ ಏನು ಸ ಅತಿಥಿ ಉಪನ್ಯಾಸಕರ ನೇಮಕಾತಿಯಲ್ಲಿಯೂ ಸಹಿತ ಪ್ರಾಂಶುಪಾಲರ ಮಟ್ಟದಲ್ಲೇ ಈ ಒಂದು ವೆರಿಫಿಕೇಷನ್ ನಡೆಯೋದ್ರಿಂದ ಭಾಳಷ್ಟು ಆ, ನಕಲಿ ಡಾಕ್ಯುಮೆಂಟ್ಸ್ಗಳನ್ನು ತರುವಂಥ ಚಾನ್ಸಸ್ ಇದೆ. ಮತ್ತು ಈಗಿನ ಏನಿದೆ ಡಿಜಿಟಲೀಕರಣ ಮತ್ತು ಕಂಪ್ಯೂಟರೀಕರಣದಲ್ಲಿ ಯಾವುದು ಒರಿಜಿನಲ್ಲು ಯಾವುದು ನಕಲಿ ಅಂತ ಐಡೆಂಟಿಫೈ ಮಾಡಲಿಕ್ಕೂ ಆಗಂಗಿಲ್ಲ. ಹೀಗಾಗಿ ಆ, ಆ, ಅಭ್ಯರ್ಥಿಗಳು ಇದರ ಬಗ್ಗೆ ನೀವು ಒಂದು ದೊಡ್ಡ ಹೋರಾಟ ಮಾಡಬೇಕಾಗುತ್ತೆ, ಅತಿಥಿ ಉಪನ್ಯಾಸಕರ ನೇಮಕಾತಿ ಅಭ್ಯರ್ಥಿಗಳು. ಆ, ಯಾಕಂದರೆ ನಾನು ಹಿಂದಿನ ವಿಡಿಯೋದಲ್ಲೂ ಸಹಿತ ಹೇಳಿದ್ದೆ, ಎಮ್ ಎ ಫೇಲ್ ಆದಂಥ ಅಭ್ಯರ್ಥಿ ಸುಮಾರು ಎಂಟು ತಿಂಗಳ ಕಾಲ ಅತಿಥಿ ಉಪನ್ಯಾಸಕನಾಗಿ ಕೆಲಸ ಮಾಡಿ ಎಂಟು ತಿಂಗಳ ಸ- ಸಂಬಳವನ್ನು ಪಡೆದಿದ್ದಂತೆ. ನೆಕ್ಸ್ಟ್ ಆರ್ ಟಿ ಐದಲ್ಲಿ ಕೇಸ್ ಹಾಕಿದಾಗ ಅದು ಗೊತ್ತಾಯಿತು, ಆತ ಫೇಲ್ ಆಗಿದ್ದು ಆತ ಮಹಾರಾಷ್ಟ್ರದಿಂದ ಯಾವುದೋ ಕಾಲೇಜ್ನಲ್ಲಿ ಯೂನಿವರ್ಸಿಟಿಯಲ್ಲಿ ತೊಗೊಂಡಿದ್ದ ಅಂತೇಳಿ. ನಾನು ಹೇಳೋದಿಷ್ಟೇ, ಈ ಹೊರರಾಜ್ಯದ ಆ, ಏನು ಡಿಗ್ರೀಸ್ಗಳಿದಾವಲ್ಲ, ಅವುಗಳನ್ನು ಕಾಯಂ ನೇಮಕಾತಿಗೆ ಕನ್ಸಿಡರ್ ಮಾಡಲಿ, ಬಟ್ ತಾತ್ಕಾಲಿಕ ನೇಮಕಾತಿಯಲ್ಲಿ ಅವುಗಳನ್ನ ಕನ್ಸಿಡರ್ ಮಾಡಲಿಕ್ಕೆ ಹೋಗಬಾರ್ದು. ಓಕೆ, thank you.